ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಕಡಬಾಳ ಗ್ರಾಮದಲ್ಲಿ ಸಹಸ್ರಾರು ವರ್ಷಗಳ ಇತಿಹಾಸವನ್ನ ಹೊತ್ತುಕೊಂಡಿರುವ ಒಂದು ಪವಿತ್ರ ಪುಣ್ಯಕ್ಷೇತ್ರ ಇದೆ. ಅದೇ ಶ್ರೀ ಕದಂಬೇಶ್ವರ ದೇವಸ್ಥಾನ. ಸುಂದರ ಪ್ರಕೃತಿಯ ಮಡಿಲಲ್ಲಿ ಶಾಂತ ವಾತಾವರಣದ ನಡುವೆ ಕಂಗೊಳಿಸುವ ಈ ದೇವಾಲಯ ಭಕ್ತರ ಮನಸ್ಸಿಗೆ ಶಾಂತಿ ಮತ್ತು ಭಕ್ತಿ ಭಾವವನ್ನ ನೀಡುತ್ತೆ. ಸುಮಾರು ಒಂದೂವರೆ ಸಾವಿರ ವರ್ಷಗಳ ಹಿಂದೆ ಕದಂಬರ ಕಾಲದಲ್ಲಿ ಸ್ಥಾಪಿತವಾದ ಈ ದೇವಾಲಯ ಅಂದು ಪ್ರಮುಖ ಧಾರ್ಮಿಕ ಕೇಂದ್ರ ಆಗಿತ್ತು ಎಂಬುದನ್ನ ಇಲ್ಲಿನ ಶಿಲಾಶಾಸನಗಳು, ವೀರಗಲ್ಲುಗಳು ಮತ್ತು ಮಾಸ್ತಿ ಕಲ್ಲುಗಳು ಸ್ಪಷ್ಟವಾಗಿ ತಿಳಿಸುತ್ತೆ. ಈ ಶಾಸನಗಳು ಇಲ್ಲಿನ ವೈಭವಶಾಲಿ ಇತಿಹಾಸಕ್ಕೆ ಮೌನ ಸಾಕ್ಷಿಗಳಾಗಿವೆ.
ಸಿರ್ಸಿ ತಾಲೂಕಿನ ಕಡಬಾಳ ಗ್ರಾಮದ ಈ ಸುಂದರವಾದ ಸಮೃದ್ಧಿಯ ಪ್ರಕೃತಿಯ ಮಡಿಲಲ್ಲಿರುವಂಥ ಈ ಕದಂಬೇಶ್ವರ ದೇವಸ್ಥಾನವು ಸುಮಾರು ಒಂದೂವರೆ ಸಾವಿರ ವರ್ಷಗಳಷ್ಟು ಪುರಾತನವಾದುದು. ಹಿಂದೆ ಕದಂಬರ ಸಾಮ್ರಾಜ್ಯ ಕಾಲದಲ್ಲಿ ಈ ಒಂದು ದೇವಸ್ಥಾನ ಉಚ್ಚಾಯ ಸ್ಥಿತಿಯಲ್ಲಿದ್ದು ಕದಂಬರ ಒಂದು ಭಕ್ತಿಯ ಶ್ರದ್ಧೆಯ ಕೇಂದ್ರವಾಗಿತ್ತು ಎನ್ನುವುದಕ್ಕೆ ಇಲ್ಲಿಯ ಶಿಲಾಲೇಖ ಸಾಕ್ಷಿಯನ್ನು ನೀಡ್ತಾ ಇದೆ.
ಕಾಲಕ್ರಮೇಣ ಬದಲಾವಣೆಗಳಾದರೂ ಇಂದು ಈ ಕ್ಷೇತ್ರವು ಹೊಸ ಆಲಯದ ರೂಪವನ್ನ ಪಡೆದು ಹಳೆಯ ಇತಿಹಾಸ ಮತ್ತು ಹೊಸ ನಿರ್ಮಾಣದ ಸುಂದರ ಸಂಗಮವಾಗಿ ಕಂಗೊಳಿಸುತ್ತದೆ. ಈ ದೇವಾಲಯದ ಪ್ರಮುಖ ಆಕರ್ಷಣೆ ಎಂದ್ರೆ ಸುಮಾರು ಎಂಟುನೂರು ಕೆಜಿ ತೂಕದ ಏಕಶಿಲಾ ಶಿವಲಿಂಗ. ಬನವಾಸಿಯ ಮಧುಕೇಶ್ವರ ದೇವಾಲಯದ ಬಿಂಬದಂತೆ ಕಾಣುವ ಜಿಲ್ಲೆಯ ಎರಡನೇ ಅತಿದೊಡ್ಡ ಶಿವಲಿಂಗವಾಗಿರುವುದು ಈ ಕ್ಷೇತ್ರದ ಮಹತ್ವವನ್ನ ಇನ್ನಷ್ಟು ಹೆಚ್ಚಿಸುತ್ತೆ. ಇತಿಹಾಸ ತಜ್ಞರ ಅಭಿಪ್ರಾಯದಂತೆ ಕದಂಬರ ಕಾಲದಲ್ಲಿ ಈ ಪ್ರದೇಶವು ಯುದ್ಧ ತರಬೇತಿ ಕೇಂದ್ರವಾಗಿಯೂ ಕಾರ್ಯನಿರ್ವಹಿಸಿತ್ತು. ಇದಕ್ಕೆ ಸಾಕ್ಷಿಯಾಗಿ ಅನೇಕ ಪುರಾವೆಗಳನ್ನ ಇಲ್ಲಿ ಕಾಣಬಹುದು.
ಶ್ರೀ ಕದಂಬೇಶ್ವರ ದೇವರು ಕಡಬಾಳ. ಇಲ್ಲಿ ನಿತ್ಯವೂ ರುದ್ರಾಭಿಷೇಕದಂತಹ ಪೂಜೆ ನಡೀತಾ ಇರ್ತದೆ. ವಿಶೇಷವಾಗಿ ಭಕ್ತರು ರುದ್ರಾಭಿಷೇಕ, ಏಕಾದಶಿ ರುದ್ರಾಭಿಷೇಕ, ಶತರುದ್ರಾಭಿಷೇಕ, ಭಸ್ಮಾರ್ಚನೆ, ಬಿಲ್ವಾರ್ಚನೆ ಹೀಗೆ ತಮ್ಮ ತಮ್ಮ ಮನಸಾರ ಇಷ್ಟವಾಗಿ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಪ್ರತಿ ಸೋಮವಾರ ವಿಶೇಷ ಪೂಜೆ ನಡೀತದೆ.
ಹಾಗೆ ಇಲ್ಲಿ ಭಕ್ತರು ಅವರ ಮನಸ್ಸಿನ ಅನೇಕ ಇಷ್ಟಾರ್ಥಗಳನ್ನು ನೆರವೇರಿಸುವಂತೆ ಅವರಲ್ಲಿ ಪ್ರಾರ್ಥಿಸಿಕೊಳ್ತಾ ಇದ್ದಾರೆ. ಅದು ಕೂಡ ನೆರವೇರಿಸಿದ್ದು ನಮಗೆ ಅರ್ಚಕನಾಗಿ ಇಲ್ಲಿ ಕಂಡುಬಂದಿದೆ. ನನಗೆ ವಿಶೇಷವಾಗಿ ಭಕ್ತರು ಇಲ್ಲಿ ತಮ್ಮ ಹರಕೆಗಳನ್ನು ಸಲ್ಲಿಸ್ಕೊಂಡು ಪ್ರಾರ್ಥಿಸ್ಕೊಂಡು ಹೋಗ್ತಾರೆ. ಅದು ನೆರವೇರಿದ ನಂತರ ಮತ್ತೆ ಇಲ್ಲಿ ಬಂದು ದೇವರಿಗೆ ಹಣ್ಣುಕಾಯಿ ಸೇವೆಯನ್ನೆಲ್ಲ ಸಮರ್ಪಿಸಿ ಹೋಗ್ತಾ ಇದ್ದದ್ದು ನನಗೆ ಅನೇಕ ಸಲ ಅರ್ಚಕನಾಗಿ ನನಗಿಲ್ಲಿ ಗಮನಕ್ಕೆ ಬಂದಿದೆ.
ಶ್ರೀ ಕದಂಬೇಶ್ವರ ದೇವರಿಗೆ ಹರಕೆ ಅರ್ಪಿಸುವ ಮೂಲಕ ಅನೇಕ ಭಕ್ತರ ಆಶೋತ್ತರಗಳು ನೆರವೇರಿದ್ದು, ಸಂತಾನ ಭಾಗ್ಯ ಮತ್ತು ಇಷ್ಟಾರ್ಥ ಸಿದ್ಧಿಗಾಗಿ ಅರ್ಪಿಸಲಾದ ನೂರಾರು ನಾಗರ ಕಲ್ಲುಗಳು ಇದಕ್ಕೆ ಸಾಕ್ಷಿಯಾಗಿವೆ.
ಶ್ರೀ ಕದಂಬೇಶ್ವರ ದೇವರಿಗೆ ಹರಕೆಯ ರೂಪದಲ್ಲಿ ನಾಗಪ್ರತಿಮೆಗಳನ್ನು ಸಲ್ಲಿಸುವಂಥದ್ದು ಇಲ್ಲಿ ಕಂಡುಬರ್ತದೆ. ಸುಮಾರು ನೂರಕ್ಕೂ ಹೆಚ್ಚು ನಾಗಪ್ರತಿಮೆಗಳನ್ನು ಇಲ್ಲಿ ದೇವಸ್ಥಾನದ ಸುತ್ತಮುತ್ತಲು ನಾವು ಒಂದೆಡೆಯಲ್ಲಿ ಸಂಗ್ರಹಿಸಿಟ್ಟಿದ್ದೇವೆ. ಸಂತಾನ ಭಾಗ್ಯಕ್ಕಾಗಿ ಇಲ್ಲಿ ಕದಂಬೇಶ್ವರ ದೇವರಿಗೆ ಹರಕೆಯನ್ನು ಹೊತ್ತುಕೊಳ್ತಿರುವಂಥದ್ದು ಇಲ್ಲಿಯ ರೂಢಿಯಲ್ಲಿ ಬಂದಿದ್ದು.
ಇಂತಹ ಅಪರೂಪದ ಇತಿಹಾಸ, ಭಕ್ತಿ ಮತ್ತು ಪ್ರಕೃತಿಯ ಸಂಗಮವಾದ ಶ್ರೀ ಕದಂಬೇಶ್ವರ ದೇವಸ್ಥಾನ ಕೇವಲ ನೋಡಬೇಕಾದ ಸ್ಥಳ ಅಲ್ಲ, ಭಕ್ತಿಯ ಅನುಭವ ನೀಡುವ ಪವಿತ್ರ ಕ್ಷೇತ್ರ. ಉತ್ತರ ಕನ್ನಡದ ಈ ಪುಣ್ಯ ಭೂಮಿಯಲ್ಲಿರುವ ಶ್ರೀ ಕದಂಬೇಶ್ವರ ದೇವರ ಕೃಪೆ ಎಲ್ಲ ಭಕ್ತರ ಮೇಲೂ ಸದಾ ಇರಲಿ.